ಸರ್, ಈಗ ರೇಣುಕಾಸ್ವಾಮಿ ಅವ್ರು ನಿಮ್ಮದು ತಾರ್ಕಿಕ ಅಂತ ಕಾಣ್ತೇನೆ ಸರ್.
ಮುಗೀತಲ್ಲ ಅದು.
ಹಾಂ
ಪ್ರಮಾಣ ಪ್ರಮಾಣದ ಸರ್.
ಅಲ್ಲ, ಅವರು ಸವಾಲ್ ಸ್ವೀಕರಿಸಿದ್ದಾರೆ, ನೀವೇ ಸೈಲೆಂಟ್ ಆದ್ರಿ ಅಂತ.
ಈಗ ನಾನು ಹೇಳಿದ್ರೆ ಏನಾಗ್ತದೆ, ಮತ್ತೆ ಅದು ಸ್ಟಾರ್ಟ್ ಆಗ್ತದೆ. ಒಂದು ಸಮಾಜ ಯಾವಾಗಲೂ ಶಾಂತಿಯಾಗಿರೋಕ್ಕೆ ಬಯಸ್ತೀನಿ ನಾನು. ಈಗ ಅವ್ರು ಮಾತಾಡಿದ್ದಕ್ಕೆ ಉತ್ತರ ಕೊಟ್ಟೆ, ಅದಕ್ಕೆ ಸರಿಯಾದ ಏನೇನು ನಡಿಬೇಕೆಲ್ಲ ನಡೆದಿದೆ.
ಅಲ್ಲ ಸರ್, ನಿಮ್ಮದು ಸ್ಟೇಟ್ಮೆಂಟ್ ಅಲ್ಲೋಲ ಕಲ್ಲೋಲ ಆಯ್ತು ಸರ್. ಅದು
ಅದು ಅದನ್ನು ಈಗ ನಾನು ಹೇಳೋದು ಬೇಡ, ಅವ್ರು ಹೈಕಮಾಂಡಲ್ಲಿ ಅದನ್ನೆಲ್ಲ ಪರಿಶೀಲನೆ ಮಾಡ್ತಾರೆ. ನಾನು ಹೇಳೋದು ಬೇಡ ಈಗ ಅದನ್ನು ವಾಪಸ್.
ಆ ಸ್ಟೇಟ್ಮೆಂಟ್ ಜಾ ಡ್ಯಾಮೇಜ್ ಆಗಿದೆ ಅಂತ ಸರ್.
ಅಲ್ಲ ಸರ್, ಏನು ರಾಜಿ ಸಂಧಾನ ಏನಾದರೂ ಆಯ್ತಾ ಅಂತ ಸರ್ ಅದು?
ಅಲ್ಲ, ಅವ್ರಿಗೆ ಡ್ಯಾಮೇಜ್ ಆದರೆ ಅವ್ರ ಪಾರ್ಟಿಗಳು ನೋಡ್ಬೇಕು. ಈಗ ನಾನು ಹೇಳಿದ್ದೆಲ್ಲ ಸತ್ಯ, ಹೇಳಿದ್ದೆಲ್ಲ ಸುಳ್ಳು ಅಂತ ಹೇಳಕ್ಕೆ ಬರಲ್ಲ. ನಾನು ಹೇಳಿದ ತಕ್ಷಣ ಅವ್ರು ಒಪ್ಕೋಬೇಕು ಒಪ್ಕೋಬಾರ್ದು ಅನ್ನೋದಿಲ್ಲ. ಸತ್ಯಾಸತ್ಯತೆ ನೋಡಬೇಕು. ಪ್ರತಿಕೂಲವಾಗಿ ಅವ್ರದ್ದೇ ಪಾರ್ಟಿಯಲ್ಲಿ ಏನೇನು ನಡೆದಿರೋ ಘಟನೆಗಳು ಅವ್ರಿಗೆ ಗೊತ್ತಿರ್ತದಲ್ಲ, ಅದ್ರ ಮೇಲೆ ಸತ್ಯಾಸತ್ಯತೆ ಅವರೇ ತಿಳ್ಕೊಂತಾರೆ. ನಾನು ಅದನ್ನು ಪುನರುಚ್ಚಾರಣೆ ಮಾಡೋದು ಬೇಡ.
ಅಲ್ಲ ಸರ್, ರಾಜಿ ಸಂಧಾನ ಏನಾದರೂ ಆಯ್ತಾ ಅಂತ ಗೌಪ್ಯವಾಗಿ?
ಯಾರ ಬಿ ಜೆ ಪಿಗೂ ನಮಗೆ ಎಂಥದ್ರಿ ರಾಜಿ ಸಂಘರ್ಷಣೆ
ಅಲ್ಲ ಅಲ್ಲ, ಬಿ ಜೆ ಪಿ ವಿಚಾರ ಅಲ್ಲ ಸರ್, ರೇಣುಕಾಚಾರ್ಯ ಅವರು ನಿಮ್ಮ ವಿಚಾರದಲ್ಲಿ.
ಅಲ್ಲ, ರೇಣುಕಾಸ್ವಾಮಿ ಮತ್ತು ನಿಮ್ಮ ನಡುವೆ
ಅಲ್ಲ. ಬಿ ಜೆ ಪಿ congress ಮನುಷ್ಯ ಅಂದರೆ ನಮಗೆ ಸಂಘರ್ಷಣೆ, ನೋ ರಾಜಿ.
ಹ್ಞೂ. ಅಲ್ಲ, ಈಗ ಅವ್ರು ನೀವು ಸವಾಲು ಹಾಕಿದ್ರಿ ಆಣೆ ಪ್ರಮಾಣಕ್ಕೆ, ಅವರು ಸ್ವೀಕರಿಸಿದ್ರು, ಬರ್ತೇವೆ ಅಂದರು.
ಸವಾಲಿಗೆ ಹಾಕಿದ್ರಿ, ಅವರು ಸವಾಲ್ ಸ್ವೀಕರಿಸಿದ್ರು,
ಹೇಳಿದ್ನಲ್ಲ,
ಅದಾದಮೇಲೆ ತಮ್ದು ಯಾವುದೇ ಪ್ರತಿಕ್ರಿಯೆ ಬರಲಿಲ್ಲ.
ಈಗ ನಾನು ಇಪ್ಪತ್ತು ದಿನ ಊರಲ್ಲಿರಲಿಲ್ಲ, ತಮಗೆ ಗೊತ್ತಿದೆ, ವಿದೇಶ ಪ್ರವಾಸದಲ್ಲಿದ್ದೆ.
ಹ್ಞೂ
ಅಲ್ಲಿಗೆ ಅದು ಅಂತ್ಯ ಆಗಿದೆ. ಸುಮ್ಮನೆ ಡ್ರ್ಯಾಗ್ ಮಾಡೋದು ಬೇಡ. ಅವರೊಬ್ಬರು ಗುರುಗಳ ಸ್ಥಾನದಲ್ಲಿರೋರು. ನಿನ್ನೆ ಅವರ ಐದು ಮಠಗಳನ್ನೇ ನಾವು ಒಂದು ಮಾಡಿರೋದು.
ಹ್ಞೂ.
ಅವ್ರನ್ನ ಮತ್ತೆ ಅಗೇನ್ ನಾವು ದ ದಾರಿಗೆ ತರೋದು ಬೀದಿ ತರೋದು ಬೇಡ. ಅಲ್ಲಿ ಎಂಡ್ ಮಾಡೋಣ.
ಸಮಾಪ್ತಿ ಆದಂಗೆ ಸರ್, ಈಗೆಲ್ಲ ಸಮಾಪ್ತಿ ಆದಂಗೆ.
ಅಂದ್ರೆ ಆ ವಿಷಯ ಅಂತ್ಯ ಆಯ್ತು ಸರ್ ಇಲ್ಲಿಗೆ.
ಅಲ್ಲಿ ಕ್ಲೋಸ್ ಆಗಿದೆ ಈಗ.
ಸಮಾಪ್ತಿ ಆದಂಗೆ.
ಅವರು ಏನು ಮಾತಾಡ್ತಿಲ್ಲ, ನಾನು ಏನು ಮಾತಾಡ್ತಿಲ್ಲ, ನೀವು ತರಕ್ಕೆ ಹೋಗ್ಬೇಡ್ರಿ.
ಓಕೆ.
ಸರ್, ಈಗ ರೇಣುಕಾಸ್ವಾಮಿ ಅವ್ರು ನಿಮ್ಮದು ತಾರ್ಕಿಕ ಅಂತ ಕಾಣ್ತೇನೆ ಸರ್.
ಮುಗೀತಲ್ಲ ಅದು.
ಹಾಂ.
ಪ್ರಮಾಣ ಪ್ರಮಾಣದ ಸರ್.
ಅಲ್ಲ, ಅವರು ಸವಾಲ್ ಸ್ವೀಕರಿಸಿದ್ದಾರೆ, ನೀವೇ ಸೈಲೆಂಟ್ ಆದ್ರಿ ಅಂತ.
ಈಗ ನಾನು ಹೇಳಿದ್ರೆ ಏನಾಗ್ತದೆ, ಮತ್ತೆ ಅದು ಸ್ಟಾರ್ಟ್ ಆಗ್ತದೆ. ಒಂದು ಸಮಾಜ ಯಾವಾಗಲೂ ಶಾಂತಿಯಾಗಿರೋಕ್ಕೆ ಬಯಸ್ತೀನಿ ನಾನು. ಈಗ ಅವ್ರು ಮಾತಾಡಿದ್ದಕ್ಕೆ ಉತ್ತರ ಕೊಟ್ಟೆ, ಅದಕ್ಕೆ ಸರಿಯಾದ ಏನೇನು ನಡಿಬೇಕೆಲ್ಲ ನಡೆದಿದೆ.
ಅಲ್ಲ ಸರ್, ನಿಮ್ಮದು ಸ್ಟೇಟ್ಮೆಂಟ್ ಅಲ್ಲೋಲ ಕಲ್ಲೋಲ ಆಯ್ತು ಸರ್. ಅದು
ಅದು ಅದನ್ನು ಈಗ ನಾನು ಹೇಳೋದು ಬೇಡ, ಅವ್ರು ಹೈಕಮಾಂಡಲ್ಲಿ ಅದನ್ನೆಲ್ಲ ಪರಿಶೀಲನೆ ಮಾಡ್ತಾರೆ. ನಾನು ಹೇಳೋದು ಬೇಡ ಈಗ ಅದನ್ನು ವಾಪಸ್.
ಆ ಸ್ಟೇಟ್ಮೆಂಟ್ ಜಾ ಡ್ಯಾಮೇಜ್ ಆಗಿದೆ ಅಂತ ಸರ್.
ಅಲ್ಲ ಸರ್, ಏನು ರಾಜಿ ಸಂಧಾನ ಏನಾದರೂ ಆಯ್ತಾ ಅಂತ ಸರ್ ಅದು?
ಅಲ್ಲ, ಅವ್ರಿಗೆ ಡ್ಯಾಮೇಜ್ ಆದರೆ ಅವ್ರ ಪಾರ್ಟಿಗಳು ನೋಡ್ಬೇಕು. ಈಗ ನಾನು ಹೇಳಿದ್ದೆಲ್ಲ ಸತ್ಯ, ಹೇಳಿದ್ದೆಲ್ಲ ಸುಳ್ಳು ಅಂತ ಹೇಳಕ್ಕೆ ಬರಲ್ಲ. ನಾನು ಹೇಳಿದ ತಕ್ಷಣ ಅವ್ರು ಒಪ್ಕೋಬೇಕು ಒಪ್ಕೋಬಾರ್ದು ಅನ್ನೋದಿಲ್ಲ. ಸತ್ಯಾಸತ್ಯತೆ ನೋಡಬೇಕು. ಪ್ರತಿಕೂಲವಾಗಿ ಅವ್ರದ್ದೇ ಪಾರ್ಟಿಯಲ್ಲಿ ಏನೇನು ನಡೆದಿರೋ ಘಟನೆಗಳು ಅವ್ರಿಗೆ ಗೊತ್ತಿರ್ತದಲ್ಲ, ಅದ್ರ ಮೇಲೆ ಸತ್ಯಾಸತ್ಯತೆ ಅವರೇ ತಿಳ್ಕೊಂತಾರೆ. ನಾನು ಅದನ್ನು ಪುನರುಚ್ಚಾರಣೆ ಮಾಡೋದು ಬೇಡ.
ಅಲ್ಲ ಸರ್, ರಾಜಿ ಸಂಧಾನ ಏನಾದರೂ ಆಯ್ತಾ ಅಂತ ಗೌಪ್ಯವಾಗಿ?
ಯಾರ ಬಿ ಜೆ ಪಿಗೂ ನಮಗೆ ಎಂಥದ್ರಿ ರಾಜಿ ಸಂಘರ್ಷಣೆ
ಅಲ್ಲ ಅಲ್ಲ, ಬಿ ಜೆ ಪಿ ವಿಚಾರ ಅಲ್ಲ ಸರ್, ರೇಣುಕಾಚಾರ್ಯ ಅವರು ನಿಮ್ಮ ವಿಚಾರದಲ್ಲಿ.
ಅಲ್ಲ, ರೇಣುಕಾಸ್ವಾಮಿ ಮತ್ತು ನಿಮ್ಮ ನಡುವೆ
ಅಲ್ಲ. ಬಿ ಜೆ ಪಿ congress ಮನುಷ್ಯ ಅಂದರೆ ನಮಗೆ ಸಂಘರ್ಷಣೆ, ನೋ ರಾಜಿ.
ಹ್ಞೂ. ಅಲ್ಲ, ಈಗ ಅವ್ರು ನೀವು ಸವಾಲು ಹಾಕಿದ್ರಿ ಆಣೆ ಪ್ರಮಾಣಕ್ಕೆ, ಅವರು ಸ್ವೀಕರಿಸಿದ್ರು, ಬರ್ತೇವೆ ಅಂದರು.
ಸವಾಲಿಗೆ ಹಾಕಿದ್ರಿ, ಅವರು ಸವಾಲ್ ಸ್ವೀಕರಿಸಿದ್ರು,
ಹೇಳಿದ್ನಲ್ಲ,
ಅದಾದಮೇಲೆ ತಮ್ದು ಯಾವುದೇ ಪ್ರತಿಕ್ರಿಯೆ ಬರಲಿಲ್ಲ.
ಈಗ ನಾನು ಇಪ್ಪತ್ತು ದಿನ ಊರಲ್ಲಿರಲಿಲ್ಲ, ತಮಗೆ ಗೊತ್ತಿದೆ, ವಿದೇಶ ಪ್ರವಾಸದಲ್ಲಿದ್ದೆ.
ಹ್ಞೂ
ಅಲ್ಲಿಗೆ ಅದು ಅಂತ್ಯ ಆಗಿದೆ. ಸುಮ್ಮನೆ ಡ್ರ್ಯಾಗ್ ಮಾಡೋದು ಬೇಡ. ಅವರೊಬ್ಬರು ಗುರುಗಳ ಸ್ಥಾನದಲ್ಲಿರೋರು. ನಿನ್ನೆ ಅವರ ಐದು ಮಠಗಳನ್ನೇ ನಾವು ಒಂದು ಮಾಡಿರೋದು.
ಹ್ಞೂ.
ಅವ್ರನ್ನ ಮತ್ತೆ ಅಗೇನ್ ನಾವು ದ ದಾರಿಗೆ ತರೋದು ಬೀದಿ ತರೋದು ಬೇಡ. ಅಲ್ಲಿ ಎಂಡ್ ಮಾಡೋಣ.
ಸಮಾಪ್ತಿ ಆದಂಗೆ ಸರ್, ಈಗೆಲ್ಲ ಸಮಾಪ್ತಿ ಆದಂಗೆ.
ಅಂದ್ರೆ ಆ ವಿಷಯ ಅಂತ್ಯ ಆಯ್ತು ಸರ್ ಇಲ್ಲಿಗೆ.
ಅಲ್ಲಿ ಕ್ಲೋಸ್ ಆಗಿದೆ ಈಗ.
ಸಮಾಪ್ತಿ ಆದಂಗೆ.
ಅವರು ಏನು ಮಾತಾಡ್ತಿಲ್ಲ, ನಾನು ಏನು ಮಾತಾಡ್ತಿಲ್ಲ, ನೀವು ತರಕ್ಕೆ ಹೋಗ್ಬೇಡ್ರಿ.
ಓಕೆ.